ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲ್ದು ಒಂದು Toyota Innova car two point five V version ಗಾಡಿ ಒಂದು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ನೆಕ್ಸ್ಟು ನಾವು ಯಾವುದಾದ್ರೂ ಗಾಡಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು ಟೊಯೋಟಾ ಇನ್ನೋವಾ ಕಾರ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕು ಅನಿಸಿದ್ರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವ್ರನ್ನ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ ಇನೋವಾನಾ?
ಹ್ಞೂ ಹೌದು ಸರ್. ಇದು
Two point five?
two point five V two thousand thirteen ಮಾಡಲು.
ಹಾಂ ಹಾಂ ಹದಿಮೂರು ಮಾಡಲಾ?
ಹದಿಮೂರು ಮಾಡಲು.
ಓಕೆ, ಓನರ್ ಎಷ್ಟಾಯ್ತು ಸರ್?
ನಾವು ಮೂರನೇ ಓನರು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಒಂದು ಎಪ್ಪತ್ತು ಓಡಿದೆ.
ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಹೌದು.
Okay, insurance?
Sir, ಒಂದು ವರ್ಷ ಇನ್ಸೂರೆನ್ಸ್ ಇದೆ.
ಏನು ಫ್ರೆಶ್ ಇದೆಯಾ?
ಫ್ರೆಶ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್, ನಾಲ್ಕು ಟೈರು ಹೊಸ ಟೈರ್.
ಹೊಸ ಟೈರೇ?
ಹ್ಞೂ.
ಸ್ಟೆಪ್ನಿ ಇದೆಯಾ?
ಇದೆ.
ಏನು ಮ್ಯಾಗ್ವಿಲ್ ಏನಾದ್ರು ಹಾಕ್ಸ್ಯಾರಾ, ಏನು ನಾರ್ಮಲ್ ಇದೆಯಾ?
ಇಲ್ಲ, ಅದು ಕಂಪ್ಲೀಟ್ ಟೈರ್ಸು.
ಹಾಂ ಹಾಂ ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಸರ್ ಗಾಡಿದು?
ಹ್ಞೂ. ಹಾಂ, ಎಲ್ಲ ಲೆದರ್ ಸೀಟ್ಸು.
ಓಕೆ, ಇಂಟೀರಿಯರ್ಸ್ ಏನೇನು ಬರುತ್ತೆ ಸರ್ ಅದರಲ್ಲಿ?
ಸರ್, ಅದು ನಾಲ್ಕು ಪವರ್ ವಿಂಡೋಸು, ಆಮೇಲೆ ಎ ಸಿ, ಪವರ್ ಸ್ಟೇರಿಂಗು, ಆಮೇಲೆ ಇದು ಆ, ಏನದು ಏರ್ ಬ್ಯಾಗ್ಸ್.
ಹ್ಞೂ ಹ್ಞೂ Air bag.
ಹ್ಞೂ.
ಓಕೆ, ಏನಾದರೂ ಖರ್ಚಿದೆಯಾ ಗಾಡಿದು?
ಸರ್, ಸದ್ಯಕ್ಕೇನಿಲ್ಲ.
ಹ್ಞೂ
ಗಾಡಿ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಈಗ?
ಸರ್, ಬರುತ್ತೆ, ಇದೊಂದು ಫೋರ್ಟೀನ್ ಫಿಫ್ಟೀನ್ ಬರುತ್ತೆ.
ಹದಿನಾಲ್ಕು ಹದಿನೈದು ಬರುತ್ತೆ.
ಹ್ಞೂ.
ಹ್ಞೂ, ಒರಿಜಿನಲ್ ಪೇಂಟಾ?
ಹೌದು.
ಓಕೆ, ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಟಿಂಕರಿಂಗ್ ಕೆಲಸ?
ಏನು ಆ ಥರದ್ದು ಏನಿಲ್ಲ ಸರ್.
ಏನಿಲ್ಲ.
ಹ್ಞೂ ಹ್ಞೂ.
ಓಕೆ, ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ಸು ಅದೇ ಒಂದೇ ಸೀಟ್ ಕವರ್ಸ್ ಹಾಕ್ಸಿದ್ವು ಅಷ್ಟೇ.
ಹ್ಞೂ
ಹ್ಞೂ, ಅದು ಆಮೇಲೆ ಮ್ಯೂಸಿಕ್ ಸಿಸ್ಟಮ್ಸ್ ಅದೆಲ್ಲ ಇದೆ, ಎಲ್ಲ ಕಂಪ್ನಿ ಇದೆ ಫಿಟ್ಟಿಂಗ್ ಅದು.
ಹ್ಞೂ ಹ್ಞೂ ಓಕೆ, ಎಷ್ಟು ಸೀಟಿಂಗ್ ಗಾಡಿ ಸರ್ ಇದು?
Sir, eight seater.
Eight seater.
ಹ್ಞೂ.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಇಲ್ಲ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆನೇ ಇದಾವಾ?
ಎಲ್ಲ ಎಲ್ಲ ನಮ್ಮ ಹತ್ರನೇ ಇದೆ.
ಓಕೆ, ಎಲ್ಲಿರೋದು ಗಾಡಿ ಸರ್ ಇದು?
ಸರ್, ಇದು Bengaluru district, Hosakote town.
Okay, Bengaluru district Hosakote ಟೌನಲ್ಲೇನಾ?
ಹ್ಞೂ, ಮನೆ ಹತ್ರ ಇದೆ ಗಾಡಿ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಎಂಟೂವರೆ ಲಕ್ಷ ಹೇಳ್ತಾ ಇದ್ವಿ, ಫೈನಲ್ ಎಂಟು ಕಾಲ್ಗಾದರೆ ಕೊಡ್ತೀನಿ.
ಎಂಟೂವರೆ ಲಕ್ಷ ಹೇಳ್ತಿದ್ರೆ ಎಂಟು ಖಾಲಿ ಕೊಡ್ತೀರಾ?
ಹೌದು.
ಏನು ಬಂದಾಗ ಇನ್ನೂ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ?
ಸರ್, ಹೇಳ್ತಾ ಇರೋದೇ ಕಡಿಮೆ.
ಹ್ಞೂ
ಯಾಕಂದ್ರೆ ತರ್ಟೀನ್ ಮಾಡಲ್ವಾ?
ಹ್ಞೂ
ನಾನು ರೀಸನಬಲ್ ರೇಟ್ ಹೇಳ್ತಾ ಇದ್ದೀನಿ.
ಹ್ಞೂ
ಜಾಸ್ತಿ ಹೇಳೋದು, ಕಡಿಮೆ ಮಾಡೋದು ಅವೆಲ್ಲ ಬೆ ಇಲ್ಲಿ ಬೇಡ ಅಂತೇಳಿ.
ಹ್ಞೂ
ಒಂದು ಎಂಟು ಕಾಲು ಫೈನಲ್ ಬಂದರೆ ಕೊಡ್ತೀನಿ.
ಹಾಂ ಹಾಂ ಅಲ್ಲ, ಈ ಎಂಟು ಕಾಲು ಫೈನಲ್ ಅಂದರೆ ಅಲ್ಲಿಗೆ ಯಾರೂ ತಗೊಳ್ಳಲ್ಲ, ಬಂದಾಗ ಹೆಚ್ಚು ಕಮ್ಮಿ ಅದೇ ಆಗುತ್ತೆ.
ಹ್ಞೂ ಇಲ್ಲ, ನಾನು ಒಂಬತ್ತು ಲಕ್ಷ ಹೇಳ್ಬಿಟ್ಟು ಎಂಟು ಕಾಲು ಹೇಳ್ಬೋದಾಯ್ತಲ್ಲ, ಹಂಗೆ.
ಹಾಂ ಹಾಂ ಓಕೆ ಓಕೆ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಇದೆ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವ್ರಿಗೆ ಓ ಅಲ್ಲಿ ಡೈರೆಕ್ಟ್ ಹೋದ್ಮೇಲೆ ಏನಾದರೂ ರೇಟ್ ಹೆಚ್ಚು ಕಡಿಮೆ ಆದರೂ ಆಗ್ಬೋದು ವೀಕ್ಷಕರೇ, ಇಲ್ಲ ಅದನ್ನಾದರೂ ಫೈನಲ್ ಮಾಡ್ಬೋದು. ಆದಷ್ಟು ಫಸ್ಟು ಗಾಡಿ ಕಂಡೀಷನ್ನು ಹೆಂಗಿದೆ ಪ್ರತಿಯೊಂದು ಚೆಕ್ ಮಾಡಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಅಲ್ಲಿ ವ್ಯವಹಾರಕ್ಕೆ ಕುಂತಾಗ ಏನಾದರೂ ಸ್ವಲ್ಪ ಡಿಸ್ಕಸ್ ಮಾಡಿದರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.